ರಾಜ್ಯದಲ್ಲಿ ನಿಲ್ಲದ ಅಕ್ರಮ ಮರಳು ಮಾಫಿಯಾ, ರಾಜ್ಯದಲ್ಲಿ ಮರಳು ಮಾಫಿಯಾಗೆ ಕಡಿವಾಣ ಯಾವಾಗ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಕಾನೂನು ಸಚಿವರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ರಾಜ್ಯದಲ್ಲಿ ನಿಲ್ಲದ ಅಕ್ರಮ ಮರಳು ಮಾಫಿಯಾ, ಮರಳು ಮಾಫಿಯಾ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಮರಳು ಮಾಫಿಯಾಗೆ ಕಡಿವಾಣ ಯಾವಾಗ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಕಾನೂನು ಸಚಿವರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಕಾನೂನು ಸಚಿವರ ತವರಲ್ಲೇ ಎಲ್ಲಾ ಕಾನೂನುಗಳು ಗಾಳಿಗೆ ತೂರಲಾಗ್ತಾ ಇದೆ. ಮರಳು ಗಣಿಗಾರಿಕೆ ನಡೆದ್ರು ಗಣಿ ಹಾಗೂ ಕಂದಾಯ ಇಲಾಖೆ don't care ಅಂತ ಇದೆ. ಸಾಗಾಟ ಮಾಡ್ತಾ ಇದ್ರು ಕೂಡ ತಾಲೂಕು ಆಡಳಿತ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ವಹಿಸಿದ್ಯಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ರಾಜ್ಯದಲ್ಲಿ ಈ ಅಕ್ರಮ ಮರಳು ಮಾಫಿಯಾ ಏನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮರಳು ಮಾಫಿಯಾಗೆ ಕಡಿವಾಣ ಯಾವಾಗ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಕಾನೂನು ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ರವರು ಈ ಸ್ಟೋರಿಯನ್ನ ನೋಡ್ಲೇಬೇಕು, ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಅವರ ತವರಲ್ಲೇ ಎಲ್ಲಾ ಕಾನೂನುಗಳನ್ನ ಗಾಳಿಗೆ ತೂರಾಡಲಾಗ್ತಾ ಇದೆ. ಮರಳು ಗಣಿಗಾರಿಕೆ ನಡೆದ್ರು ಕೂಡ ಗಣಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು don't care ಅಂತ ಇದ್ದಾರೆ, ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಯಾಕೆ ಕ್ರಮವನ್ನ ಕೈಗೊಳ್ತಾ ಇಲ್ಲ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಮರಳು ಸಾಗಾಟವನ್ನ ಮಾಡ್ತಾ ಇದ್ರು ಕೂಡ ತಾಲೂಕು ಆಡಳಿತ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ. ಅವ್ರಿಗೆ ಈ ವಿಚಾರ ಗೊತ್ತೇ ಇಲ್ವಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಮರಳು ಮಾಫಿಯಾ ಹಾವಳಿ ಏನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ದೇಶದಲ್ಲಿ ಕಟ್ಟಡ ನಿರ್ಮಾಣ ಸಂಸ್ಥೆಗಳು ಯಾವ ರೀತಿ ಹೆಚ್ಚಾಗ್ತಾ ಇದೆಯೋ ಅದೇ ರೀತಿ ಮರಳು ಕಲ್ಲುಗಳಿಗೂ ಕೂಡ ಬೇಡಿಕೆ ಹೆಚ್ಚಾಗ್ತಾ ಇದೆ. ಮರಳು ಸಂಗ್ರಹಕ್ಕಾಗಿ ಅಂತಾನೆ ಈಗಾಗಲೇ ಕೆಲವೊಂದಷ್ಟು ನಿರ್ದಿಷ್ಟ ಸ್ಥಳ ಇರುತ್ತೆ. ಆದ್ರೆ ಕೆಲ ದುಷ್ಟರು ಏನಿರ್ತಾರೆ ಅಂದ್ರೆ ಇವ್ರನ್ನ ಕೈಲಾಗದವರು ಅಂತಾನೆ ಹೇಳ್ಬಹುದು. ಯಾಕೆ ಅಂತ ಅಂದ್ರೆ ದುಡ್ಡು ಕೊಟ್ಟು ಮರಳು ತಗೊಳಕಾಗ್ದೆ ಕೆಲವೊಂದು ನದಿ ಕೆರೆ ಭಾಗಗಳೇನಿರುತ್ತೆ ಅಲ್ಲಿ ಮರಳನ್ನ ಎತ್ತಾ ಇರ್ತಾರೆ. ದುಡ್ಡು ಕೊಟ್ಟು ಮರಳನ್ನ ತೆಗೆದುಕೊಳ್ಳೋಕ್ ಆಗಲ್ಲ ಅಂತ ಹೇಳಿದ್ಮೇಲೆ ಯಾಕೆ ಕಟ್ಟಡವನ್ನ ಕಟ್ಟಬೇಕು ಇವರು? ಯಾಕೆ ಈ ಮರಳು ಸಾಗಾಟನೆಯನ್ನ ಮಾಡ್ಬೇಕು? ಇಂಥ ಸಿಚುವೇಶನ್ ಬೇಕಾ ಇವ್ರಿಗೆ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಇನ್ನು ಜೊತೆಗೆ ಈ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಅಧಿಕಾರಿಗಳಿಗೆ ಗೊತ್ತೋ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ, ಆದ್ರೂ ಕೂಡ ಅವರು ಜಾಣ ಮೌನವನ್ನ ವಹಿಸ್ತಾ ಇದ್ದಾರೆ. ಯಾಕೆ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ? ಇಲ್ಲ ಅಧಿಕಾರಿಗಳು ಕೂಡ ಇದ್ರಲ್ಲಿ ಏನಾದ್ರೂ ಭಾಗಿಯಾಗಿದ್ದಾರೆ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಜೊತೆಗೆ ಕೆಲವೊಂದಷ್ಟು ಅಧಿಕಾರಿಗಳು ಏನಿರ್ತಾರೆ, ಜನಪ್ರತಿನಿಧಿಗಳು ಏನಿರ್ತಾರೆ ಅಂತ ಅಂದ್ರೆ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ನಾವು ನ್ಯಾಯದ ಪರವಾಗಿರ್ತೀವಿ, ಜನರ ಪರವಾಗಿರ್ತೀವಿ, ನಿಷ್ಠೆಯಿಂದ ಕೆಲಸ ಮಾಡ್ತೀವಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೀವಿ, ಕೆಲಸ ಮಾಡ್ತೀವಿ ಅಂತ ಕೆಲವೊಂದಷ್ಟು ಭಾಷಣ ಬಿಗಿತಿರ್ತಾರೆ. ಆದ್ರೆ ಇದೇನಾ ನಿಮ್ಮ ನ್ಯಾಯ, ನಿಷ್ಠೆ, ಜನಪರ ಕಾಳಜಿ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇರುವಂತದ್ದು. ಇಂಥವರಿಗೆ ಕಡಿವಾಣ ಹಾಕೋದು ಯಾವಾಗ? ಆದಷ್ಟು ಬೇಗ ಇಂಥವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲೇಬೇಕು ಎನ್ನುವ ಮನವಿಯಾಗಿದೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಹಾಗೂ ಸ್ಥಳೀಯರು ಮಾತನಾಡಿರುವಂತಹ ಒಂದು ಆಡಿಯೋ ವೈರಲ್ ಆಗಿದೆ, ಬನ್ನಿ ಕೇಳ್ಕೊಬರೋಣ.
ರಾಂಪುರ.
ಹ್ಞೂ ಹಾಂ ಹೇಳಿ, ಯಾವ ರಾಂಪುರ?
ಹಾಂ, ಇಲ್ಲಿದೆ.
ಈ ಯಲಬುರ್ಗಾ ರೋಡಿಗೆ?
ಹ್ಞೂ ಸರ, ಇದು ರಾಂಪುರ ಇದೆ ಅಲ್ಲ ಸರ, ಹೊಸ ರಾಂಪುರ.
ಹ್ಞೂ
ಹಾಂ, ಇಲ್ಲಿದೆ ಸರ. ಆಮೇಲೆ ಇಲ್ಲಿ ರೋಡಿಗೆ ಸ್ವಲ್ಪ ರಾಶಿ ಮಾಡಾಕತ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಏನು ಏನು ಹ್ಞೂ
ಆ ನಮೂನಿ ವಾದಿ ಬೀದಿ ಹೊಡಿತಾರೆ ಸರ್ ಗಾಡಿ.
ಹ್ಞೂ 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 ಆಯ್ತು.
ಹಾಂ, ಅದೇನು ಪರ್ಮಿಷನ್ ಐತೇನು ಸರ್ ಅದು ಉಸುಗು ಹೊಡ್ಯಕ್ಕೆ ಅವ್ರಿಗೆ ಕೊಟ್ಟಾರೇನು ಸರ್ ಅದು? ಇದು ಏನಾರ ಪರ್ಮಿಷನ್ ಏನಾರ ತೊಗೊಂಡಾರ?
ನೋ ನೋಡು, ಚೆಕ್ ಮಾಡ್ಬೇಕು, ಚೆಕ್ ಮಾಡು ಚೆಕ್ ಮಾಡ್ಬೇಕು.
ಸ್ವಲ್ಪ ಹೇಳ್ರಿ ಸರ, ನೋಡಿ ಚೆಕ್ ಮಾಡಿ ಹೇಳ್ತೀರಾ ಸರ್?
ಆಯ್ತು. ಇಲ್ಲ ನಾ ಇಲ್ಲ ನಾ ಇಲ್ಲ ನೀವು ಇದೇ ವಿಷಯ ಹೇಳಿರಲ್ಲ, ಆಯಿತು
ಅಲ್ಲ ಸರ, ಈಗ ಮೂರು ದಿನದ ಹೊತ್ತಾಯ್ತು ನಾನು ಮೇಲ್ ಕೊಡ್ರಪ್ಪ ಗಾಡಿ ಮೇಲ್ ಕೊಡ್ರಿ ಅಂತ ಹೇಳಕತ್ತಿ, ಆ ನಮೂನಿ ಗಾಡಿ ಹೊಡಿತಾರೆ ರೀ ಅವರು.
ಆಯಿತು, ನಾನು ನಾನು ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ. ಹಾಂ ಹೇಳಿ, ಯಾವ ರಾಂಪುರ? ಈ ಯಲಬುರ್ಗಾ ರೋಡಿಗೆ?
ಹ್ಞೂ ಸರ, ಇದು ರಾಂಪುರ ಇದೆ ಅಲ್ಲ ಸರ, ಹೊಸ ರಾಂಪುರ.
ಹ್ಞೂ
ಹಾಂ, ಇಲ್ಲಿದೆ ಸರ. ಆಮೇಲೆ ಇಲ್ಲಿ ರೋಡಿಗೆ ಸ್ವಲ್ಪ ರಾಶಿ ಮಾಡಾಕತ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಏನು ಏನು ಹ್ಞೂ
ಆ ನಮೂನಿ ವಾದಿ ಬೀದಿ ಹೊಡಿತಾರೆ ಸರ್ ಗಾಡಿ.
ಹ್ಞೂ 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 ಆಯ್ತು.
ಹಾಂ, ಅದೇನು ಪರ್ಮಿಷನ್ ಐತೇನು ಸರ್ ಅದು ಉಸುಗು ಹೊಡ್ಯಕ್ಕೆ ಅವ್ರಿಗೆ ಕೊಟ್ಟಾರೇನು ಸರ್ ಅದು? ಇದು ಏನಾರ ಪರ್ಮಿಷನ್ ಏನಾರ ತೊಗೊಂಡಾರ?
ನೋ ನೋಡು, ಚೆಕ್ ಮಾಡ್ಬೇಕು, ಚೆಕ್ ಮಾಡು ಚೆಕ್ ಮಾಡ್ಬೇಕು.
ಸ್ವಲ್ಪ ಹೇಳ್ರಿ ಸರ, ನೋಡಿ ಚೆಕ್ ಮಾಡಿ ಹೇಳ್ತೀರಾ ಸರ್?
ಆಯ್ತು. ಇಲ್ಲ ನಾ ಇಲ್ಲ ನಾ ಇಲ್ಲ ನೀವು ಇದೇ ವಿಷಯ ಹೇಳಿರಲ್ಲ, ಆಯಿತು
ಅಲ್ಲ ಸರ, ಈಗ ಮೂರು ದಿನದ ಹೊತ್ತಾಯ್ತು ನಾನು ಮೇಲ್ ಕೊಡ್ರಪ್ಪ ಗಾಡಿ ಮೇಲ್ ಕೊಡ್ರಿ ಅಂತ ಹೇಳಕತ್ತಿ, ಆ ನಮೂನಿ ಗಾಡಿ ಹೊಡಿತಾರೆ ರೀ ಅವರು.
ಆಯಿತು, ನಾನು ನಾನು ಕೇಳ್ತೀನಿ ಕೇಳ್ತೀನಿ ಕೇಳ್ತೀನಿ. ಹಾಂ ಹೇಳಿ, ಯಾವ ರಾಂಪುರ? ಈ ಯಲಬುರ್ಗಾ ರೋಡಿಗೆ?
ಹ್ಞೂ ಸರ, ಇದು ರಾಂಪುರ ಇದೆ ಅಲ್ಲ ಸರ, ಹೊಸ ರಾಂಪುರ.
ಹ್ಞೂ
ಹಾಂ, ಇಲ್ಲಿದೆ ಸರ. ಆಮೇಲೆ ಇಲ್ಲಿ ರೋಡಿಗೆ ಸ್ವಲ್ಪ ರಾಶಿ ಮಾಡಾಕತ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಏನು ಏನು?
ಎಸ್, ಇದಿಷ್ಟು ತಹಶೀಲ್ದಾರ್ ಅವರು ಸ್ಥಳೀಯ ನಿವಾಸಿ ಜೊತೆ ಮಾತನಾಡಿರುವಂತಹ ಆಡಿಯೋ ಇದಾಗಿದೆ. ಈ ಸ್ಥಳೀಯ ನಿವಾಸಿ ಏನಿದ್ದಾರೆ ಅವರು ಹೇಳ್ತಾರೆ, ಅಂದ್ರೆ ಇಲ್ಲಿ ಅಕ್ರಮ ಮರಳು ಸಾಗಣೆ ಆಗ್ತಾ ಇದೆ, ಇಲ್ಲಿ ಎಲ್ಲೋ ಒಂದ್ ಕಡೆ ಮರಳು ಸಾಗಾಟವನ್ನ ಮಾಡ್ತಾ ಇದ್ದಾರೆ, ಇದಕ್ಕೆ ನೀವು ಪರ್ಮಿಷನ್ ಅನ್ನ ಕೊಟ್ಟಿದ್ದೀರಾ ಅಂತ ಆ ಸ್ಥಳೀಯ ನಿವಾಸಿ ಏನಿದ್ದಾರೆ ಅವರು ತಹಶೀಲ್ದಾರ್ ಜೊತೆ ಫೋನ್ ನಲ್ಲಿ ಮಾತನಾಡುತ್ತಿದ್ದಂತಹ ಸಂದರ್ಭದಲ್ಲಿ ಈ ಒಂದು ಮಾತನ್ನ ಹೇಳ್ತಾರೆ. ಅದಕ್ಕೆ ತಹಶೀಲ್ದಾರ್ ಒಬ್ರು ಹೇಳ್ತಾರೆ, ಅದು ಗೊತ್ತಿಲ್ಲ, ನಾವು ನೋಡ್ತೀವಿ, ನಿಜವಾಗ್ಲೂ ಕೂಡ ಅದು ಅಕ್ರಮವಾಗಿ ಮರಳು ಸಾಗಾಟವನ್ನ ಮಾಡ್ತಿದ್ದಾರಾ ಅಥವಾ ಪರ್ಮಿಷನ್ ಏನಾದ್ರೂ ಇದೆಯಾ, ಅದೆಲ್ಲವನ್ನ ಕೂಡ ನಾವು ಪತ್ತೆ ಹಚ್ತೀವಿ ಅಂತ ಹೇಳ್ತಾರೆ. ಈ ರೀತಿ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಪರ್ಮಿಷನ್ ಅನ್ನ ತೆಗೆದುಕೊಂಡು ಮರಳು ಸಾಗಾಟವನ್ನ ಮಾಡ್ಬೇಕು ತಾನೆ, ಅದು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಅಂದ್ಮೇಲೆ ಏನ್ ನಡೀತಾ ಇದೆ, ಏನ್ ಆಡಳಿತವನ್ನ ನಿರ್ವಹಿಸ್ತಾ ಇದ್ದಾರೆ ಅನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಇದೇನಾ ಅವರ ನಿಷ್ಠೆ ಅಥವಾ ಇವರೇ ಏನಾದ್ರೂ ಇದರಲ್ಲಿ ಭಾಗಿಯಾಗಿದ್ದಾರಾ ಅನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಮರಳು ಸಾಗಾಟ ಏನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳೆಲ್ಲ, ಕಾನೂನು ಏನ್ ಮಾಡ್ತಾ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ.
ನೆಕ್ಸ್ಟ್ ಫಾಲೋಅಪ್ ಕೊಡೋ ಲೆಟರ್ ಇರುತ್ತೆ. ರೆಡಿ? ಆ್ಯಂಕರ್ ತಗೊಂಡ್ಲಾ? ಹಂಗೆ ಪಂಚ್ ಮಾಡ್ಲಾ ಮೇಡಮ್? ಹಂಗೆ ತಗೊಳ್ತೀನಿ, ಫಾಲೋಅಪ್ ಮಾಡ್ತೀನಿ.
ಅಕ್ರಮ ಸಂಗ್ರಹ ಮಾಡಿದ್ರು ಗಣಿ ಹಾಗೂ ಕಂದಾಯ ಇಲಾಖೆ ಗಪ್ಚುಪ್ ಅಂತ ಇದೆ. ಅಕ್ರಮ ಮರಳು ಗಣಿಗಾರಿಕೆ ನಡೀತಾ ಇರೋದು ಅಧಿಕಾರಿಗಳಿಗೆ ಗೊತ್ತಿಲ್ವಂತೆ. ಗೊತ್ತಿದ್ರು ಜಾಣ ಕುರುಡುತನ ಅಧಿಕಾರಿಗಳು ಪ್ರದರ್ಶನವನ್ನ ಮಾಡ್ತಿದ್ದಾರಾ? ಗಣಿ ಹಾಗೂ ಭೂವಿಜ್ಞಾನ ಇಲಾಖೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ರವರೇ, ಎಲ್ಲಿದ್ದೀರಾ ನೀವು? ಗದಗ ಜಿಲ್ಲಾ ಉಸ್ತುವಾರಿ ಸಚಿವರೇ, ನೀವು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಪ್ರಾಮಾಣಿಕ ರಾಜಕಾರಣಿ ಅಂತ ಕರೆಸಿಕೊಳ್ಳುವಂತಹ ಕಾನೂನು ಸಚಿವರೇ, ನೀವೇನ್ ಮಾಡ್ತಾ ಇದ್ದೀರಾ? ಇವರ ವಿರುದ್ಧ ಯಾವಾಗ ಕ್ರಮವನ್ನ ಕೈಗೊಳ್ತೀರಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ರಾಜ್ಯದಲ್ಲಿ ಅಕ್ರಮ ಮರಳು ಮಾಫಿಯಾ ಏನಿದೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಕಾನೂನು ಸಚಿವರಿರಬಹುದು, ಕೆಲವೊಂದಷ್ಟು ಅಧಿಕಾರಿಗಳಿರಬಹುದು, ತಹಶೀಲ್ದಾರ್ ಇರಬಹುದು. ಈ ಅಧಿಕಾರಿಗಳೆಲ್ಲ ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ನಾವು ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಹೇಳ್ತಾರೆ, ನಿಷ್ಠಾವಂತರಾಗಿ ನಾವು ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆದ್ರೂ ಕೂಡ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಿದ್ರು ಕೂಡ ಯಾಕೆ ಇವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ನಾವು ಆಗ್ಲೇ ಒಂದು ಆಡಿಯೋ ಕೇಳ್ತಾ ಇದ್ವಿ, ತಹಶೀಲ್ದಾರ್ ಅವರು ಒಂದು ಸ್ಥಳೀಯ ವ್ಯಕ್ತಿಯ ಜೊತೆ ಮಾತನಾಡಿರುವಂತಹ ಆಡಿಯೋ. ಆ ವ್ಯಕ್ತಿ ಕೇಳ್ತಾರೆ, ಇಲ್ಲಿ ಮಗಳು ಮರಳು ಸಾಗಾಟವನ್ನ ಮಾಡ್ಲಾಗ್ತಾ ಇದೆ, ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ, ನಿಮ್ಮ ಹತ್ರ ಏನಾದ್ರೂ ಪರ್ಮಿಷನ್ ಅನ್ನ ಪಡೆದಿದ್ದಾರಾ ಅಂತ ಕೇಳಿದ್ರೆ ಅವ್ರನ್ನ ಗಮನಕ್ಕೆ ಬಂದಿಲ್ಲ ಅಂತ ಎಷ್ಟು ಈಸಿಯಾಗಿ ಆನ್ಸರ್ ಹೇಳಿದ್ರು. ಅವ್ರ ಗಮನಕ್ಕೆ ಬರ್ದಲೆ ಅಲ್ಲಿ ಹೇಗೆ ಮರಳು ಸಾಗಾಟವನ್ನ ಮಾಡಲು ಸಾಧ್ಯ ಅನ್ನುವ ಪ್ರಶ್ನೆ ಎದುರಾಗ್ತಾ ಇರುವಂತದ್ದು. ಅಕಸ್ಮಾತ್ ಇದು ಗೊತ್ತಿದ್ರು ಕೂಡ ಅವ್ರೇನಾದ್ರೂ ಜಾಣ ಗುರುತನವನ್ನ ವಹಿಸಿದಾರಾ, ಅವ್ರಿಗೆ ಗೊತ್ತಿದ್ರು ಕೂಡ ಎಲ್ಲೋ ಒಂದ್ ಕಡೆ ಸುಮ್ನಾಗಿದ್ದಾರಾ ಎನ್ನುವ ಪ್ರಶ್ನೆ ಇದೇ ಸಂದರ್ಭದಲ್ಲಿ ಎದುರಾಗ್ತಾ ಇದೆ. ಜೊತೆಗೆ ಅಧಿಕಾರಿಗಳೆಲ್ಲ ಏನ್ ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ? ಯಾವ್ದಾದ್ರೂ ಒಂದು ಸರ್ಕಾರದಲ್ಲಿ ಅಥವಾ ಪಕ್ಷದಲ್ಲಿ ಏನಾದ್ರೂ ಆದಾಗ ಅಧಿಕಾರ ಹಂಚಿಕೆ ಅಂತ ಬಂದಾಗ, ಜೊತೆಗೆ ಏನಾದ್ರೂ ಒಂದು ಆಯ್ತು ಅಂತ ಅಂದಾಗ ಬಡಬಡಾಯಿಸ್ತಾ ಇರ್ತಾರೆ, ಪ್ರತಿಭಟನೆ ಮಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಹೋರಾಟ ಮಾಡ್ತಾರೆ, ಉಪವಾಸ ಮಾಡ್ತೀವಿ ಅಂತ ರಸ್ತೆಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇರ್ತಾರೆ. ಅದೇ ಇಂಟ್ರೆಸ್ಟ್ ನ ಇಲ್ಲೂ ಕೂಡ ತೋರಿಸ್ಬೋದಿತ್ತಲ್ವಾ, ಯಾಕೆ ತೋರಿಸ್ತಾ ಇಲ್ಲ, ಯಾಕೆ ಇಂಥವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ನಿಜವಾಗ್ಲೂ ಕೂಡ ಅಧಿಕಾರಿಗಳಿಗೆ ಈ ವಿಷಯ ಅವರ ಗಮನಕ್ಕೆ ಬಂದೇ ಇಲ್ವಾ, ಇಲ್ಲ ಗೊತ್ತಿದ್ರು ಕೂಡ ಸುಮ್ನೆ ಇದ್ದಾರಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ.
ಮೇಡಮ್, ತಹಶೀಲ್ದಾರ್ಗೆ ಫೋನ ಕನೆಕ್ಟ್ ಮಾಡಿದೆ, ಏನು ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಬ್ರೇಕಿಂಗ್ ಹಾಕ್ಕೊಡ್ತೀನಿ, ಅಪ್ಡೇಟ್ ಮಾಡಿಲ್ಲ.
ಅಕ್ರಮ ಸಂಗ್ರಹ ಮಾಡಿದ್ರು ಕೂಡ ಗಣಿ ಹಾಗೂ ಕಂದಾಯ ಇಲಾಖೆ ಏನಿದೆ ಅದು ಗಪ್ಚುಪ್ ಅಂತಿದೆ, ಯಾವುದೇ ರೀತಿ ರಿಯಾಕ್ಟ್ ಮಾಡ್ತಾ ಇಲ್ಲ. ಅಕ್ರಮ ಮರಳು ಗಣಿಗಾರಿಕೆ ನಡೀತಾ ಇರೋದು ಅಧಿಕಾರಿಗಳಿಗೆ ಗೊತ್ತೇ ಇಲ್ವಂತೆ. ಈಗಾಗಲೇ ನಾವು ಸಂಭಾಷಣೆಯನ್ನ ಕೇಳಿದ್ವಿ, ಒಬ್ಬ ವ್ಯಕ್ತಿ ಜೊತೆ ಮಾತನಾಡಿರುವಂತಹ ಆಡಿಯೋ ಕೂಡ ವೈರಲ್ ಆಗಿತ್ತು. ಆ ವ್ಯಕ್ತಿ ಕೇಳಿದಾಗ ಇದು ನನ್ನ ಗಮನಕ್ಕೆ ಬಂದೇ ಇಲ್ಲ ಅಂತ ಈಸಿಯಾಗಿ ಹೇಳಿದ್ರು. ಅದು ಹೇಗೆ ಅವರ ಗಮನಕ್ಕೆ ಬಂದಿಲ್ಲದೆ ಈ ರೀತಿ ಅಕ್ರಮ ಮರಳು ಮಾಫಿಯಾ ನಡೆಯುತ್ತೆ ಅನ್ನೋದು ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲ ಅವರು ಇದ್ರಲ್ಲಿ ಏನಾದ್ರೂ ಶಾಮೀಲಾಗಿದ್ದಾರಾ ಎನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ನಿಜವಾಗ್ಲೂ ಗೊತ್ತಿಲ್ಲ ಶಾಮೀಲಾಗಿದ್ದಾರೋ ಇಲ್ವೋ ಅನ್ನೋದು. ಆದ್ರೆ ಈ ರೀತಿ ಇರ್ರೆಸ್ಪಾನ್ಸಿಬಿಲಿಟಿ ಆಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರೆ ನಿಜವಾಗ್ಲೂ ಕೂಡ ಅನುಮಾನ ಬರೋದು ಸಾಮಾನ್ಯವೇ ಆಗಿರುತ್ತೆ. ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ರಾಜಾರೋಷವಾಗಿ ಜೆಸಿಬಿಗಳಿಂದ ನದಿ ಒಡಲಿಯಲು ಈಗಾಗ್ಲೇ ನದಿಯ ಒಡಲನ್ನ ಈಗಾಗ್ಲೇ ಬಗೆತಾ ಇದ್ದಾರೆ. ಕಾನೂನು ಸಚಿವರ ತವರು ಜಿಲ್ಲೆಯಲ್ಲಿ ಕಾನೂನನ್ನ ಗಾಳಿಗೆ ತೂರಿ ಅಕ್ರಮ ಮರಳು ಮಾಫಿಯಾ ನಡೆದ್ರು ಕೂಡ ಜಿಲ್ಲಾಡಳಿತ ಮಾತ್ರ ಗಪ್ಪು ಚುಪ್ಪಾಗಿದೆ, ಯಾವುದೇ ರೀತಿ ರಿಯಾಕ್ಟ್ ಮಾಡ್ತಾ ಇಲ್ಲ, ಕ್ರಮವನ್ನ ಕೈಗೊಳ್ತಾ ಇಲ್ಲ. ಇದು ರೈತರು, ನದಿ ಪಾತ್ರಗಳ ಗ್ರಾಮರ ಗ್ರಾಮಗಳ ಜನರು ಏನಿದ್ದಾರೆ ಅವರ ಆಕ್ಷ ಆಕ್ರೋಶಕ್ಕೆ ಇದೀಗ ಕಾರಣವಾಗಿರುವಂತದ್ದು. ಇನ್ನು ಅಕ್ರಮ ಮರಳು ದಂಧೆ ಎಗ್ಗಿಲ್ಲದೆ ಸಾಗ್ತಾ ಇದೆ. ಈ ನದಿ ಪಾತ್ರದಲ್ಲಿ ಯಾವುದೇ ಮರಳು ಟೆಂಡರ್ಗಳು ಕೂಡ ಇಲ್ಲ. ಇಲ್ಲಿ ನಡೀತಾ ಇರುವಂತಹ ಮರಳು ಗಣಿಗಾರಿಕೆ ಸಂಪೂರ್ಣವಾಗಿ ಅಕ್ರಮವಾಗಿದೆ. ಹಗಲು ರಾತ್ರಿ ಎನ್ನದೆ ದಂಧೆಕೋರರು ನದಿಯ ಒಡಲನ್ನ ಬಗೆದು ಮರಳನ್ನ ಹೆತ್ತಿಕ್ತಾ ಇದ್ದಾರೆ ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಸ್ಥಳೀಯರು ಕೂಡ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಅವರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಯಾಕೆ ಅಧಿಕಾರಿಗಳು ಇತ್ತ ಕಡೆ ಗಮನವನ್ನ ಹರಿಸ್ತಾ ಇಲ್ಲ, ಯಾಕೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ತಾ ಇಲ್ಲ ಎನ್ನುವ ಪ್ರಶ್ನೆ ಇದೀಗ ಎದುರಾಗ್ತಾ ಇರುವಂತದ್ದು. ಎಸ್, ದೃಶ್ಯದಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಟ್ರ್ಯಾಕ್ಟರ್ ನಲ್ಲಿ ರಾಜಾರೋಷ ರೋಷವಾಗಿ ಮರಳನ್ನ ಸಾಗಾಟವನ್ನ ಮಾಡ್ತಾ ಇರುವಂತದ್ನ ಗಮನಿಸ್ತಾ ಇರಬಹುದು. ಅಧಿಕಾರಿಗಳು ಅಥವಾ ಪರ್ಮಿಷನ್ ಕೊಟ್ಟಿದ್ದಾರಾ ಇಲ್ವಾ, ಗೊತ್ತಿದ್ದು ಗೊತ್ತಿಲ್ಲದೆ ಈ ತರ ಸುಮ್ನಿದಾರೋ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಕಾನೂನು ಸಚಿವರಿರಬಹುದು, ಅಲ್ಲಿನ ತಹಶೀಲ್ದಾರ್ ಇರಬಹುದು, ಇನ್ನು ಬೇರೆ ಬೇರೆ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಬಂದು ಆದಷ್ಟು ಬೇಗ ಇವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದು ಅಲ್ಲಿನ ಸ್ಥಳೀಯರ ಮನವಿ ಕೂಡ ಆಗಿದೆ.
ಗಜೇಂದ್ರಗಡ ಸಂಪೂರ್ಣವಾಗಿ ಮರಳು ಮಾಫಿಯಾದಲ್ಲಿ ಮುಳುಗಿ ಹೋಗಿದೆ. ಟ್ರಾಕ್ಟರ್ ಮೂಲಕ ಮರಳು ಮಾಫಿಯಾ ಎಗ್ಗಿಲ್ಲದೆ ಸಾಗಾಟವನ್ನ ಮಾಡ್ತಿದ್ದಾರೆ, ಎಗ್ಗಿಲ್ಲದೆ ಸಾಗಿಸ್ತಾ ಇದ್ದಾರೆ ಮರಳು ಮಾಫಿಯಾ ಗ್ಯಾಂಗ್. ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಗಜೇಂದ್ರಗಡ ತಾಲೂಕು ಹೊಸರಾಂಪುರ ಗ್ರಾಮಗಳಲ್ಲಿ ಮರಳು ಮಾಫಿಯಾ ನಡೀತಾ ಇದೆ. ಕಣ್ಮುಚ್ಚಿ ಕುಳಿತಿದ್ದಾರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು. ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಿಜವಾಗ್ಲೂ ಗೊತ್ತಾ ಇಲ್ಲ. ಅವ್ರ ಕೆಲಸ ಅವರು ಸರಿಯಾಗಿ ನಿಲ್ವ ನಿರ್ವಹಿಸ್ತಾ ಇಲ್ಲ ಅನ್ನೋ ಕಂಪ್ಲೇಂಟ್ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಗಜೇಂದ್ರಗಡ ಏನಿದೆ ಅದು ಸಂಪೂರ್ಣವಾಗಿ ಇದೀಗ ಮರಳು ಮಾಫಿಯಾದಲ್ಲಿ ಮುಳುಗಿ ಹೋಗ್ತಾ ಇದೆ. ಟ್ರಾಕ್ಟರ್ ಮೂಲಕ ಮರಳು ಮಾಫಿಯಾವನ್ನ ಮರಳು ಮಾಫಿಯಾವನ್ನ ನಡೆಸ್ತಾ ಇದ್ದಾರೆ, ಎಗ್ಗಿಲ್ಲದೆ ಸಾಗಿಸ್ತಾ ಇದ್ದಾರೆ ಮರಳನ್ನ. ಗಜೇಂದ್ರಗಡ ತಾಲೂಕು ಹೊಸರಾಂಪುರ ಗ್ರಾಮದಲ್ಲಿ ಮರಳು ಮಾಫಿಯಾವನ್ನ ನಡೆಸ್ತಾ ಇರುವಂತದ್ದು. ಇಷ್ಟೆಲ್ಲ ಆಗ್ತಿದ್ರು ಕೂಡ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಕಣ್ಮುಚ್ಚಿ ಕುಳಿತಿರೋದು ನಿಜವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ದಾರೆ? ಅವರು ಕಟ್ಟಡವನ್ನ ಕಟ್ಟಬೇಕು ಅಂತ ಅಂದ್ರೆ ದುಡ್ಡು ಕೊಟ್ಟು ಮರಳು ತೆಗೆದುಕೊಂಡು ಹೋಗ್ಲಿ, ಇಲ್ಲ ಪರ್ಮಿಷನ್ ಅನ್ನ ತೆಗೆದುಕೊಳ್ಳಿ. ಅಲ್ಲಿನ ತಹಶೀಲ್ದಾರ್ ಏನಿದ್ದಾರೆ, ಬೇರೆ ಬೇರೆ ಅಧಿಕಾರಿಗಳೇನಿದ್ದಾರೆ, ಅವರೆಲ್ಲತ್ರನು ಈಗ ಕೆಲವೊಂದಿಷ್ಟು ಪರ್ಮಿಷನ್ ಅನ್ನ ತೆಗೆದುಕೊಂಡು ಈ ಮರಳನ್ನ ತೆಗೆದುಕೊಂಡು ಹೋಗ್ಲಿ. ಆದ್ರೆ ಅಕ್ರಮವಾಗಿ ಮರಳು ಮಾರಾಟವನ್ನ ಅಂದ್ರೆ ಮರಳು ಸಾಗಾಟವನ್ನ ಮಾಡ್ತಿರುವವರ ವಿರುದ್ಧ ಯಾಕೆ ಕ್ರಮವನ್ನ ಕೈಗೊಳ್ತಾ ಇಲ್ಲ ಎನ್ನುವುದು ಸಾರ್ವಜನಿಕರ ಜೊತೆಗೆ ಅಲ್ಲಿನ ಸ್ಥಳೀಯರ ಪ್ರಶ್ನೆ ಕೂಡ ಆಗಿದೆ. ಇದರಿಂದ ಕೆಲವೊಂದು ರೈತರಿಗೂ ಕೂಡ ತೊಂದರೆ ಆಗ್ತಾ ಇದೆ. ನದಿ ಪಾತ್ರಗಳ ಗ್ರಾಮಗಳು ಏನಿದ್ದಾರೆ ಅವರ ಆ ಜನರು ಕೂಡ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದಷ್ಟು ಬೇಗ ಇದಕ್ಕೆ ಕಡಿವಾಣವನ್ನ ಹಾಕ್ಲೇಬೇಕು, ಕ್ರಮವನ್ನ ಕೈಗೊಳ್ಳಲೇಬೇಕು. ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೇ ಹೋರಾಟವನ್ನ ಮಾಡ್ತೀವಿ ಅಂತ ಸ್ಥಳೀಯ ಜನರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಾತ್ರೋರಾತ್ರಿ ಬಂದು ಮರಳು ಸಾಗಾಟವನ್ನ ಮಾಡ್ತಾರೆ, ಅವ್ರಿಗೇನ್ ಹೇಳೋರಿಲ್ವಾ ಕೇಳೋರಿಲ್ವಾ ಅಂತ. ಇಷ್ಟಿಷ್ಟು ರೂಲ್ಸ್ ಅಂತ ಇರುತ್ತೆ, ಇಂತಿಷ್ಟು ರೂಲ್ಸ್ ಅಂತ ಇರುತ್ತೆ. ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನ ಎಲ್ರು ಕೂಡ ಫಾಲೋ ಮಾಡ್ಲೇಬೇಕು, ಅದ್ ಯಾರೇ ಆಗಿರ್ಲಿ. ಆದ್ರೆ ಇವರು ಈ ರೀತಿ ಮರಳು ಸಾಗಾಟವನ್ನ ಮಾಡ್ತಿದ್ರು ಕೂಡ ಯಾಕೆ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ? ಗೊತ್ತಿದ್ದು ಈ ತರ ಮಾಡ್ತಿದ್ದಾರಾ, ಇಲ್ಲ ಗೊತ್ತಿಲ್ಲದೆ ಸುಮ್ನೆ ಕೂತಿದ್ದಾರಾ? ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಆದ್ರೆ ನಿಜವಾಗ್ಲೂ ಇವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲೇಬೇಕು ಅಂತ ಅಲ್ಲಿನ ಸ್ಥಳೀಯರು ಇದೀಗ ಒತ್ತಾಯವನ್ನ ಕೂಡ ಮಾಡಿದ್ದಾರೆ.
ಸ ಇತ್ತೀಚಿನ ದಿನಗಳೇ ದಿನಗಳಲ್ಲಿ ಮರಳು ಮಾಫಿಯಾ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು. ನಮಸ್ತೆ ಸರ್.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಸರ್, ಇದೀಗ ಇತ್ತೀಚಿನ ದಿನಗಳಲ್ಲಿ ಮರಳು ಮಾಫಿಯಾ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅದೇ ಮೇಡಮ್, ಎಲ್ಲಿ ಅದು ಗಜೇಂದ್ರಗಡದ ಪ್ಲೇಸ್ ಅಲ್ಲಿ ಆಲ್ಮೋಸ್ಟ್ ಯಾವ ಇಲ್ಲ ಮೇಡಮ್. ಅದು ಎಲ್ಲಿ ಪ್ಲೇಸ್ ಅಂತ ಆದ್ರೆ ನಾವು ಅಕ್ಷರಗಳು ತಗೊಂಡಿದ್ದೀವಿ, ಅದು ಯಾವ ಪ್ಲೇಸ್ ಅಂತ ಗೊತ್ತಿಲ್ಲ madam. Hello.
Hello sir. Sir, ಇದೀಗ ಗಜೇಂದ್ರಗಡದಲ್ಲೇ ಮರಳು ಮಾಫಿಯಾ ನಡೀತಾ ಇದೆ, ಇಂಥವ್ರ ವಿರುದ್ಧ ಕ್ರಮ ಕೈಗೊಂಡಿದ್ದೀರಾ ಹೇಗೆ ಅಂತ?
ತಗೊಂಡಿದ್ದೀವಿ ಮೇಡಮ್, ಅದು ಎಕ್ಸಾಕ್ಟ್ ಪ್ಲೇಸ್ ನಮ್ಗೆ ಯಾವ್ದು ಎಲ್ಲಿಂದ ಬರ್ತಿದೆ ಅನ್ನೋದು ಗೊತ್ತಾಗಬೇಕಲ್ಲ.
ಆ ಸರ್, ಈಗ ಏನು ಅಂತ ಅಂದ್ರೆ ಸ್ಥಳೀಯರ ಜೊತೆ ತಹಶೀಲ್ದಾರ್ ಅವರು ಕೂಡ ಈಗಾಗಲೇ ಮಾತನಾಡಿದ್ರು. ಆ ಆಡಿಯೋ ಕೂಡ ವೈರಲ್ ಆಗಿತ್ತು, ನೀವು ನೋಡಿರಬಹುದು. ಆ ಆಡಿಯೋದಲ್ಲಿ ಸ್ಥಳೀಯರು ಈಗಾಗಲೇ ಮಾಹಿತಿಯನ್ನ ನೀಡಿದ್ರು, ಇಲ್ಲಿ ಒಂದು ಒಂದ್ ಕಡೆ ಅಕ್ರಮ ಮರಳು ಸಾಗಾಟ ನಡೀತಾ ಇದೆ, ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೋ ಇಲ್ವೋ ಅಂತ. ಏನ್ ಹೇಳ್ತೀರಾ? ಕ್ರಮವನ್ನ ಕೈಗೊಂಡಿಲ್ಲ ಆದ್ರೂ ಕೂಡ ಅಧಿಕಾರಿಗಳು, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್ ಅಲ್ಲಿ ಕೆಲವು ಇಲ್ಲ ಇಲ್ಲ ಲೀಸ್ಗಳು ಕೆಲವೊಂದು ಕೊಟ್ಟಿದ್ದೀವಿ, ಅದು ಅಕ್ರಮ ಎಲ್ಲಿ ನಡೀತಾ ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ ಮೇಡಮ್. ಅದು ಅದು ಲೀಸ್
ಗಜೇಂದ್ರಗಡದಲ್ಲಿ ನಡೀತಾ ಇರುವಂತದ್ದು ಸರ್ ಇದು.
ಆಯ್ತು ಮೇಡಮ್, ಚೆಕ್ಔಟ್ ಮಾಡಿ ಹೇಳ್ತೀನಿ ಮೇಡಮ್, ನಿಮ್ಗೆ ತಿಳಿಸ್ತೀನಿ ಮೇಡಮ್, ನಿಮ್ಗೆ ಖಂಡಿತ ತಿಳಿಸ್ತೀನಿ. Thank you.
Okay, thank you sir ತಮ್ಮೆಲ್ಲ ಮಾಹಿತಿಗೆ.